ಅವರ ಅಭಿಮಾನಿಗಳಿಂದ, ಅವ್ರ ಕಾರ್ಯಕರ್ತರಿಂದ, ಅವ್ರ ಸಂಘಟನೆಗಳಿಂದ ಏನು ನಾವು ಬೇಡಿಕೆ ಇಕ್ಕಿದ್ದೇವೆ, ಭಾಳ ವರ್ಷದಿಂದ ಬೇಡಿಕೆ ಇತ್ತು. ಆದ್ರೆ ಈಗ ನಮ್ಗೆ ವಿಶ್ವಾಸದ, ನಮ್ಮ ಈಶ್ವರಣ್ಣ ಸಾಹೇಬ್ರು ಏನದ ಅಂದ್ರೆ ಈ ಸಲ MLC ಏನೋ ಒಂದು ಪ್ರಯತ್ನ ಮಾಡಿ ತಗೊಂಡು ಬರ್ತಾರಂತೇಳಿ ಭಾಳ ವಿಶ್ವಾಸದ. ಆ ಸಲ ಎಲ್ಲರ ಪರವಾಗಿ ತಗೊಂಡು
ಈಶ್ವರ್ ಖಂಡ್ರೆ ಅವರಿಗೆ.
ಪತ್ರ ಕೊಡ್ತಾ ಇದ್ದೀವಿ.
ತಮ್ಮ ಅಮೃತ ಹಸ್ತದಿಂದ ಪ್ರಮಾಣ ಪತ್ರ ತರಬೇಕು.
ಮುಂದೆ ಹೋಗಿದ್ದೇವೆ ಮುಖ್ಯಮಂತ್ರಿಯವರಿಗೆ ಭೇಟಿಯಾಗಿ ಪ್ರಾಮಾಣಿಕವಾಗಿ.
ईश्वर खंड्रे जी, तुम आगे बढ़ो, हम तुम्हारे साथ हैं। खंड्रे जी, तुम आगे बढ़ो, हम तुम्हारे साथ हैं। ಈಶ್ವರ್ ಖಂಡ್ರೆ ಅವರಿಗೆ, ಈಶ್ವರ್ ಖಂಡ್ರೆ ಅವರಿಗೆ.
ಅಮೃತ್ ರಾವ್ ಚಿಮಕೋಡೆ ಅವರು MLC ಕೊಡ್ಲೇಬೇಕು, ಕೊಡ್ಲೇಬೇಕು. ಅಮೃತ್ ರಾವ್ ಚಿಮಕೋಡೆ ಅವರು MLC, Amrit Rao Chimkode ಅವರಿಗೆ MLC. Ishwar Khandre ಅವ್ರ ಪ್ರಮಾಣ ಪತ್ರ, ಈಶ್ವರ್ ಖಂಡ್ರೆ ಸಾಹೇಬ್ರ ಆದೇಶ ಪತ್ರ. ಕಾಂಗ್ರೆಸ್ ಪಕ್ಷಕ್ಕೆ, ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ, ಸಿದ್ದರಾಮಯ್ಯನವರಿಗೆ, DK Shivakumar ಅವರಿಗೆ, ಈಶ್ವರ್ ಖಂಡ್ರೆ ಅವರಿಗೆ, ರಹೀಂ ಖಾನ್ ಅವರಿಗೆ, ರಾಜಶೇಖರ್ ಪಾಟೀಲ್ ಅವರಿಗೆ, ಚಂದ್ರಶೇಖರ್ ಪಾಟೀಲ್ ಅವರಿಗೆ.
ಈಶಾನ್ಯ ಪದವೀಧರ ಅಭ್ಯರ್ಥಿಯಾದ ಚಂದ್ರಶೇಖರ್ ಪಾಟೀಲ್ ಅವರಿಗೆ.